ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸ್ಕೊಳ್ಳೋದು ಹೇಗೆ ಅಂತ ತೋರಿಸೋ Beauty Tips ಕಾರ್ಯಕ್ರಮಕ್ಕೆ ಸ್ವಾಗತ. ಮೊಗದ ಸೌಂದರ್ಯ ಕಾಪಾಡ್ಕೊಳ್ಬೇಕು ಅನ್ನೋರಿಗೆ ಇಲ್ಲಿದೆ ಒಂದು ಸಿಂಪಲ್ ಟಿಪ್ಸ್. ಯಾವುದು ಆ ಟಿಪ್ಸ್? ಬನ್ನಿ ನೋಡ್ಕೊಂಬರೋಣ.
ಮೂಲಂಗಿ ಮೊಸರು ಫೇಸ್ ಪ್ಯಾಕ್. ಬೇಕಾಗುವ ಸಾಮಗ್ರಿಗಳು: ಮೊಸರು ಸ್ವಲ್ಪ, ಅಕ್ಕಿ ಹಿಟ್ಟು 2 ಟೇಬಲ್ ಚಮಚ, ಮೂಲಂಗಿ 4ರಿಂದ 5 ಚೂರು, ಕ್ಯಾರೆಟ್ ಚೂರುಗಳು 1/4 ಕಪ್, ಹಾಲು 3 ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲು ಒಂದು ಮಿಕ್ಸಿ ಜಾರ್ಗೆ 2 ಟೇಬಲ್ ಚಮಚ ಅಕ್ಕಿ ಹಿಟ್ಟು, 4ರಿಂದ 5 ಚೂರುಗಳಷ್ಟು ಮೂಲಂಗಿ, 1/4 ಕಪ್ನಷ್ಟು ಕ್ಯಾರೆಟ್ ಚೂರು ಹಾಗೂ 3 ಟೇಬಲ್ ಚಮಚ ಹಾಲು ಹಾಕಿಕೊಂಡು ನುಣ್ಣಗೆ ರುಬ್ಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಫೇಸ್ ಪ್ಯಾಕ್ ಮಿಶ್ರಣ ರೆಡಿ. ಅದಾದ ಮೇಲೆ ನೀವು ಮೊದಲು ನಿಮ್ಮ ಮುಖವನ್ನ ಹದವಾದ ಬಿಸಿ ನೀರಿನಿಂದ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ನಂತರ ನೀವು ಬರಿಯ ಮೊಸರನ್ನ ಮುಖಕ್ಕೆ ಹಚ್ಕೊಂಡು ಮುಖವನ್ನ ಸ್ವಲ್ಪ ಹೊತ್ತು ನಯವಾಗಿ ಸ್ಕ್ರಬ್ ಮಾಡಿಕೊಳ್ಳಿ. ಮೊಸರಿನಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನ್, ವಿಟಮಿನ್ ಡಿ ಹಾಗೂ ಪ್ರೋಬಯೋಟಿಕ್ಸ್ನ ಅಂಶಗಳಿದ್ದು, ಇದು ನಿಮ್ಮ ಮುಖ ಚರ್ಮವನ್ನ ಆಳದಿಂದ ಆರೈಕೆ ಮಾಡಿ ಮುಖದ ಮೇಲೆ ಸುಕ್ಕುಗಳು ಇಲ್ಲವಾಗಿಸುತ್ತದೆ. ಮುಖವನ್ನ ಮಾಯಿಶ್ಚರೈಸ್ ಮಾಡಿ ಮೊಡವೆ ಕಲೆಗಳನ್ನು ಹಾಗೂ ಡಾರ್ಕ್ ಸರ್ಕಲ್ ಅನ್ನ ಇಲ್ಲವಾಗಿಸುತ್ತದೆ. ಮೊಸರು ಸನ್ಬರ್ನ್ ಹಾಗೂ ಸ್ಕಿನ್ ಇರಿಟೇಷನ್ನ ಸಮಸ್ಯೆಗಳಿಗೂ ಒಂದು ಒಳ್ಳೆಯ ಪರಿಹಾರ. ಇದರಲ್ಲಿರುವ ವಿಟಮಿನ್ ಡಿ, ಪ್ರೋಟೀನ್ ಹಾಗೂ ಲ್ಯಾಕ್ಟಿಕ್ ಆಸಿಡ್ ಮತ್ತು ಬಿ ಕಾಂಪ್ಲೆಕ್ಸ್ನ ಅಂಶಗಳು ನಿಮ್ಮ ತ್ವಚೆಯನ್ನ ಎಲ್ಲಾ ರೀತಿಯಿಂದಲೂ ಕಾಳಜಿ ಮಾಡುತ್ತೆ. ಮೊಸರು ಒಂದು anti tan, anti dullness, anti ageing ಹಾಗೂ ಆಂಟಿ ಪಿಗ್ಮೆಂಟೇಷನ್ ಸಂಬಂಧಿತ ನ್ಯಾಚುರಲ್ ಸ್ಕಿನ್ ಪ್ರಾಡಕ್ಟ್. ಎಲ್ಲರ ಕೈಗೆಟುಕುವ ಮೊಸರು ಒಂದು ಪ್ರಭಾವಿ ಹಾಗೂ ಮಿತ ವ್ಯಯಕಾರಿ ಸೌಂದರ್ಯ ಪ್ರಸಾಧನ. ಹೆಚ್ಚಿನ ಎಲ್ಲಾ ಸ್ಕಿನ್ ಟೈಪ್ ಮ್ಯಾಚ್ ಆಗುವ ಮೊಸರನ್ನ ನೀವು ಯಾವುದೇ ಭಯವಿಲ್ಲದೆ ನಿಮ್ಮ ಬ್ಯೂಟಿ ಕೇರ್ಗೆ ಬಳಸಿಕೊಳ್ಳಬಹುದು. ಡ್ರೈ ಸ್ಕಿನ್ ಸಮಸ್ಯೆ ಇರುವವರಿಗೆ ಮೊಸರು ಒಂದು ಪರಿಣಾಮಕಾರಿ ಔಷಧಿ ಕೂಡ ಹೌದು. ಮುಖವನ್ನ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡಿಕೊಂಡ ನಂತರ ನೀವು ಮುಖಕ್ಕೆ ಸ್ವಲ್ಪ ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ನಿಮ್ಮ ಮುಖ ಇನ್ನಷ್ಟು ಬ್ರೈಟ್ ಆಗುವುದಲ್ಲದೆ ಮುಖದಲ್ಲಿ ಆರೋಗ್ಯಕರ ಲುಕ್ ಬರುವುದು. ಒಂದೈದು ನಿಮಿಷ ಸ್ಟೀಮ್ ಕೊಟ್ಟ ನಂತರ ನೀವು ಮತ್ತೆ ಸ್ವಲ್ಪ ಹೊತ್ತು ನಯವಾಗಿ ಸ್ಕ್ರಬ್ ಮಾಡಿಕೊಳ್ಳಿ.
ಸ್ಟೀಮ್ನಿಂದ ನಿಮ್ಮ ಮುಖದಲ್ಲಿನ ಡೆಡ್ ಸ್ಕಿನ್ ಸಡಿಲವಾಗುತ್ತದೆ. ಹಾಗಾಗಿ ನೀವು ಆನಂತರ ಸ್ಕ್ರಬ್ ಮಾಡಿದಾಗ ಅವುಗಳ ನಿವಾರಣೆ ಸುಲಭವಾಗುತ್ತದೆ. ಹೀಗೆ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡಿ ನೀವು ಮುಖವನ್ನ ಸ್ವಚ್ಛವಾದ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಅದಾದ್ಮೇಲೆ ನೀವು ಈಗಾಗಲೇ ಮಿಕ್ಸಿ ಮಾಡಿ ರೆಡಿ ಮಾಡಿಟ್ಟುಕೊಂಡಿರುವ ಮೂಲಂಗಿ, ಅಕ್ಕಿ ಹಿಟ್ಟು, ಕ್ಯಾರೆಟ್ ಹಾಗೂ ಹಾಲಿನ ಫೇಸ್ ಪ್ಯಾಕ್ ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಮುಖಕ್ಕೆ ಹಚ್ಕೊಂಡು ಸ್ವಲ್ಪ ಹೊತ್ತು ಒಣಗಲು ಬಿಡಿ. ಪ್ಯಾಕ್ ಮಿಶ್ರಣದಲ್ಲಿ ನಾವು ಬಳಸಿರುವ ಹಾಲು ಒಂದು ನೈಸರ್ಗಿಕ ಕ್ಲೆನ್ಸರ್ ಹಾಗೂ ಮಾಯಿಶ್ಚರೈಸರ್ ಎನ್ನುವುದು ಎಲ್ಲರಿಗೂ ತಿಳಿದಿರುವ ವಿಚಾರ. ಹಾಲಿನಲ್ಲಿರುವ ಲ್ಯಾಕ್ಟೋಸ್ ನಿಮ್ಮ ಮುಖವನ್ನ ನೈಸರ್ಗಿಕವಾಗಿ ಮಾಯಿಶ್ಚರೈಸ್ ಮಾಡಿ ನಿಮ್ಮ ಮುಖದ ಸುಕ್ಕುಗಳನ್ನ ದೂರ ಮಾಡುತ್ತದೆ. ಇನ್ನು ಪ್ಯಾಕ್ಗೆ ಬಳಸಲಾದ ಮೂಲಂಗಿಯಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ವಿಟಮಿನ್ ಸಿ ಹಾಗೂ ಫೋಲಿಕ್ ಆಸಿಡ್ ಇರುವುದಲ್ಲದೆ ಇದರಲ್ಲಿರುವ ಡಿಟಾಕ್ಸಿಫೈಯಿಂಗ್ ಹಾಗೂ ಆಂಟಿ ಆಕ್ಸಿಡೆಂಟ್ಗಳು ನಿಮ್ಮ ಚರ್ಮದ ಹತ್ತು ಹಲವು ಸಮಸ್ಯೆಗಳನ್ನ ಗುಣಪಡಿಸುತ್ತದೆ. ಕೀಟಗಳ ಕಡಿತ ಹಾಗೂ ಅದರಿಂದಾಗುವ ಹಲವಾರು ಚರ್ಮ ಸಮಸ್ಯೆಗಳಿಗೂ ಮೂಲಂಗಿ ರಸ ಒಂದು ಪ್ರಾಥಮಿಕ ಪರಿಹಾರವಾಗಿದೆ. ಸ್ಕಿನ್ ಫ್ರೆಂಡ್ಲಿಯಾಗಿಯೂ ಮೂಲಂಗಿ ರಸದಿಂದ ಆಗಾಗ್ಗೆ ಪ್ಯಾಕ್ ಹಾಕಿಕೊಳ್ಳುವುದರಿಂದ ನಿಮ್ಮ ಮುಖಕಾಂತಿ ಇನ್ನಷ್ಟು ಹೆಚ್ಚುತ್ತದೆ. ಫೇಸ್ ಪ್ಯಾಕ್ ಒಣಗುವವರೆಗೆ ನೀವು ರೋಸ್ ವಾಟರ್ನಲ್ಲಿ ಅದ್ದಿದ ಹತ್ತಿಯ ಚೂರುಗಳನ್ನ ಇಟ್ಟುಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿ. ಫೇಸ್ ಪ್ಯಾಕ್ ಒಣಗಿದ ನಂತರ ನೀವು ನಿಮ್ಮ ಮುಖವನ್ನ ಹದವಾದ ಬಿಸಿ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ನಯವಾದ, ಜಿಡ್ಡಿನಂಶವಿಲ್ಲದ, ಸುಕ್ಕುಗಳಿಲ್ಲದ ಆಕರ್ಷಕ ಮುಖ ನಿಮ್ಮದಾಗುತ್ತದೆ. ಮೊದಲು ಒಂದು ಮಿಕ್ಸಿ ಜಾರ್ಗೆ 2 ಟೇಬಲ್ ಚಮಚ ಅಕ್ಕಿ ಹಿಟ್ಟು, 4ರಿಂದ 5 ಚೂರುಗಳಷ್ಟು ಮೂಲಂಗಿ, 1/4 ಕಪ್ನಷ್ಟು ಕ್ಯಾರೆಟ್ ಚೂರು ಹಾಗೂ 3 ಟೇಬಲ್ ಚಮಚ ಹಾಲು ಹಾಕಿಕೊಂಡು ನುಣ್ಣಗೆ ರುಬ್ಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಫೇಸ್ ಪ್ಯಾಕ್ ಮಿಶ್ರಣ ರೆಡಿ. ಅದಾದ್ಮೇಲೆ ನೀವು ಮೊದಲು ನಿಮ್ಮ ಮುಖವನ್ನ ಹದವಾದ ಬಿಸಿ ನೀರಿನಿಂದ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ನಂತರ ನೀವು ಬರಿಯ ಮೊಸರನ್ನ ಮುಖಕ್ಕೆ ಹಚ್ಕೊಂಡು ಮುಖವನ್ನ ಸ್ವಲ್ಪ ಹೊತ್ತು ನಯವಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಮೊಸರಿನಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನ್, ವಿಟಮಿನ್ ಡಿ ಹಾಗೂ ಪ್ರೋಬಯೋಟಿಕ್ಸ್ನ ಅಂಶಗಳಿದ್ದು ಇದು ನಿಮ್ಮ ಮುಖ ಚರ್ಮವನ್ನ ಆಳದಿಂದ ಆರೈಕೆ ಮಾಡಿ ಮುಖದ ಮೇಲೆ ಸುಕ್ಕುಗಳನ್ನ ಇಲ್ಲವಾಗಿಸುತ್ತದೆ. ಮುಖವನ್ನ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡಿಕೊಂಡ ನಂತರ ನೀವು ಮುಖಕ್ಕೆ ಸ್ವಲ್ಪ ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಒಂದ್ 5 ನಿಮಿಷ ಸ್ಟೀಮ್ ಕೊಟ್ಟ ನಂತರ ನೀವು ಮತ್ತೆ ಸ್ವಲ್ಪ ಹೊತ್ತು ನಯವಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಸ್ಟೀಮ್ನಿಂದ ನಿಮ್ಮ ಮುಖದಲ್ಲಿನ ಡೆಡ್ ಸ್ಕಿನ್ ಸಡಿಲವಾಗುತ್ತದೆ. ಹಾಗಾಗಿ ನೀವು ಆನಂತರ ಸ್ಕ್ರಬ್ ಮಾಡಿದಾಗ ಅವುಗಳ ನಿವಾರಣೆ ಸುಲಭವಾಗುತ್ತದೆ. ಹೀಗೆ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡಿ ನೀವು ಮುಖವನ್ನ ಸ್ವಚ್ಛವಾದ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಅದಾದ್ಮೇಲೆ ನೀವು ಈಗಾಗಲೇ ಮಿಕ್ಸಿ ಮಾಡಿ ರೆಡಿ ಮಾಡಿಟ್ಟುಕೊಂಡಿರುವ ಮೂಲಂಗಿ, ಅಕ್ಕಿ ಹಿಟ್ಟು, ಕ್ಯಾರೆಟ್ ಹಾಗೂ ಹಾಲಿನ ಫೇಸ್ ಪ್ಯಾಕ್ ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಮುಖಕ್ಕೆ ಹಚ್ಕೊಂಡು ಸ್ವಲ್ಪ ಹೊತ್ತು ಒಣಗಲು ಬಿಡಿ. ಫೇಸ್ ಪ್ಯಾಕ್ ಒಣಗುವವರೆಗೆ ನೀವು ರೋಸ್ ವಾಟರ್ನಲ್ಲಿ ಅದ್ದಿದ ಹತ್ತಿಯ ಚೂರುಗಳನ್ನ ಕಣ್ಣುಗಳಿಗೆ ಇಟ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿರಿ. ಫೇಸ್ ಪ್ಯಾಕ್ ಒಣಗಿದ ನಂತರ ನೀವು ನಿಮ್ಮ ಮುಖವನ್ನ ಹದವಾದ ಬಿಸಿ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ನಯವಾದ ಜಿಡ್ಡಿನಂಶವಿಲ್ಲದ ಸುಕ್ಕುಗಳಿಲ್ಲದ ಆಕರ್ಷಕ ಮುಖ ನಿಮ್ಮದಾಗುತ್ತದೆ.
ನೋಡಿದ್ರಿ ಅಲ್ವಾ, ಮೊಗದ ಚಲುವನ್ನ ಹೆಚ್ಚಿಸ್ಕೊಳ್ಬೇಕಂದ್ರೆ ಏನ್ ಮಾಡ್ಬೇಕು ಅಂತ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ sarala jeevan, ಇದು ಮನುಕುಲದ ಒಳಿತಿಗಾಗಿ.